ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ನಾನಿದ್ದೀನಿ ನನ್ನ ಗಂಡನ ಊರಲ್ಲಿ. ಸೊ ನನ್ನ ಗಂಡನ ಮನೆ ಯಾವ ಥರ ಇದೆ, ನನ್ನ ಹಸ್ಬೆಂಡ್ ಯಾವ ಥರ ಮನೆ ಕಟ್ಸಿದ್ದಾರೆ ಅಂತ ಹೇಳಿ ತೋರಿಸ್ಬೇಕು ಅಂತ ಅನಿಸ್ತು. ಸೊ ಹಾಗಾಗಿ Home Tour ಮಾಡ್ತಾ ಇದ್ದೀನಿ. I hope video ಇಷ್ಟ ಆಗುತ್ತೆ ಅನ್ಕೋತೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ಲೈಕ್ ಕೊಡಿ. ಸೊ ಬನ್ನಿ ಯಾವ ಥರ ಇದೆ ನಮ್ಮ ಮನೆ ಅಂತ ಹೇಳಿ ತೋರಿಸ್ತೀನಿ. ಸೊ ಎಂಟ್ರೆನ್ಸಿಗೆ ಈ ಥರ ಗೇಟ್ ಕುಂದ್ರಿಸಿದ್ದಾರೆ. ಹಾಗೆ ಒಳಗೆ ಬಂದರೆ ಈ ಥರ ಒಂದು ರೂಮ್ ಇದೆ, ಕಾಲು ತೊಳ್ಕೊಂಡು ಒಳಗೆ ಬರಲಿ ಅಂತ ಹೇಳಿ. ಸ್ಟೋ ಸ್ಟೆಪ್ ಹತ್ಕೊಂಡ್ಬಂದರೆ ಈ ಥರ ಚಾವಣಿ ಇದೆ, ಮಡಗಿಲಿಂತ ಕಟ್ಸಿದ್ದಾರೆ, ಕಟ್ಗಿಲಿಂತ. ಸೊ ಹಳ್ಳಿ ಮನೆ ಅಂದರೆ ಈ ಥರ ಚೀಲ ಗೀಲ ಎಲ್ಲ ಇಟ್ಟಿರ್ತಾರೆ, ನೋಡ್ತಿರ್ಬೋದು. ಸೊ ಇದು ಎಂಟ್ರಿ ಬಾಗಿಲು ಈ ಥರ ಇದೆ. ಸೊ ಎಂಟ್ರೆನ್ಸಿಗೆ ಬಂದರೆ ಹಾಲ್ ಮಾಡಿದ್ದಾರೆ. ಹಾಲ್ ಸೈಡ್ ಈ ಕಡೆ ಬಂದರೆ ಹಾಲಲ್ಲಿ ಈ ಥರ ಟಿ ವಿ ಯೂನಿಟ್ ಮಾಡಿದ್ದಾರೆ. ಸೊ ನೋಡ್ಬೋದು. ಸೊ ಈ ಥರ ಶೋಕೇಸು. ಸೊ ಇದನ್ನು ಎಂಟ್ರಿ ಹಾಲು ಮಡಗಿಲಿಂತನ ಮಾಡಿದ್ದಾರೆ, ನೋಡ್ಬೋದು. ಈ ಥರ ಇದೆ ಹಾಲು, ಮಡಗಿಲಿಂತನೇ ಮಾಡಿದ್ದು. ಸೊ ಹೊರಗಡೆ ಛಾವಣಿ ಮತ್ತು ಹಾಲು ಎರಡೂ ಮಡಗಿಲಿಂತ ಮಾಡಿದ್ದಾರೆ. ಹಳ್ಳಿ ಮನೆ ಅಂದರೆ ಹಿಂಗೆ ಅಲ್ವಾ, ಈ ಥರ ಚೀಲ ಬೇಳೆ ಕಾಳುಗಳನ್ನ ಇಟ್ಟರೆ ಚಂದ ಅಲ್ವಾ ಹಳ್ಳಿ ಮನೆಯಲ್ಲಿ. ಸೊ ಇದು ಹಾಲ್ ಆದಮೇಲೆ ಈ ಥರ ಎಂಟ್ರೆನ್ಸ್ ಇದೆ, ಕಿಚನಿಗೆ ಹೋಗಲಿಕ್ಕೆ ಪ್ಯಾಸೇಜು ಈ ಥರ ಕಟ್ಸಿದ್ದಾರೆ. ಹಿಂಗೆ ಎಂಟ್ರಿ ತಗೊಂಡ್ರೆ ಈ ಥರ ಲೈಟಿಂಗ್ಸ್ ಹಾಕಲಿಕ್ಕೆ ಈ ಥರ ಮಾಡಿದ್ದಾರೆ. ಈ ಥರ ಬಂದರೆ ಫಸ್ಟಿಗೆ ಎಂಟ್ರಿ ಆಗೋದೇ ನಮ್ಮ ಬೆಡ್ರೂಮ್. ಸೊ ಮಹಂತೇಶ್ ನೈನಾ
ಗಂಡನ ಮನೆಯಲ್ಲಿ ನಯನಾ ಅಂತ ಇಟ್ಟಿದ್ದಾರೆ ಹೆಸರು.
ನೋಡ್ಬೋದು, ನಮ್ಮ ಮ್ಯಾರೇಜದ್ದು ಪೋಸ್ಟರು. ಸೊ ಈ ಥರ ನಾವು ಕೊಟ್ಟಿದ್ದು ಟೀಚರಿ ಮತ್ತು ಬೆಡ್ಡು. ನನ್ನ ಮಗಳು ಮಲ್ಕೊಳ್ಳೋಕ್ಕೆ ಎಲ್ಲಿ ಹೋದರೂ ಜೋಳಿಗೆ ಇರಲೇಬೇಕು ಕಂಪಲ್ಸರಿ. ಈ ಥರ ಇದೆ ರೂಮು. ಮೇಲ್ಗಡೆ ಸಾಮಾನು ಇಟ್ಕೊಳೋದಕ್ಕೆ ಪ್ಲೇಸ್ ಮಾಡಿದ್ದಾರೆ. ಈ ಥರ ಇದೆ ಬೆಡ್ರೂಮ್ ನಮ್ಮದು.
ಸೊ ಹೀಗೆ ಬಂದರೆ ಈ ಕಡೆ ಒಂದು ಕಾಮನ್ ಬಾತ್ರೂಮ್ ಮಾಡಿದ್ದಾರೆ, ಕಾಮನ್ ಬಾತ್ರೂಮ್ ಇದೆ. ಸೊ ಹೀಗೆ ಬಂದರೆ ಈ ಕಡೆ ಒಂದು ಬೆಡ್ರೂಮ್ ಇದೆ, ಸೇಮ್ ಅದ್ರ ಥರನೇ ಈ ಕಡೆ ಒಂದು ಬೆಡ್ರೂಮ್ ಮಾಡಿದ್ದಾರೆ. ಅದರಲ್ಲಿ ಸಾಮಾನು ಅವನಿಟ್ಟಿದ್ದಾರೆ. ಸೊ ಹಂಗಾಗಿ ತೋರಿಸ್ಲಿಕ್ಕೆ ಹೋಗೋದಿಲ್ಲ, ಸೇಮ್ ನಮ್ಮ ಬೆಡ್ರೂಮ್ ಯಾವ ಥರ ಇದೆ ಹಾಗೆ ಇದೆ. ಸೊ ಇಲ್ಲಿ ಬಂದರೆ ಕಿಚನ್ ಎಂಟ್ರಿ ಆಗ್ತೀವಿ. ಸೊ ಕಿಚನ್ ಬಂದರೆ ಈ ಥರ ಇದೆ ನಮ್ಮದು ಕಿಚನ್. ಅಡುಗೆಯ ಮನೆ, ಹಳ್ಳಿ ಅಡುಗೆ ಮನೆ, ಒಲೆ ಇರಲೇಬೇಕು ಕಂಪಲ್ಸರಿ. ನೋಡ್ಬೋದು ಒಲೆ ಮಾಡಿದ್ದಾರೆ. ಸೊ ಗ್ಯಾಸು ಇದೆ, ಗ್ಯಾಸಿನ ಕಟ್ಟಿ ಈ ಥರ ಮಾಡಿದ್ದಾರೆ. ಮೇಲ್ಗಡೆ ಸರ್ಜಾ ಟೈಪು ಸಾಮಾನು ಇಟ್ಕೊಳೋದಕ್ಕೆ ಮಾಡಿದ್ದಾರೆ. ಈ ಕಡೆ ಬಂದರೆ ಡಬ್ಬಿ ಅವನು ಇಟ್ಕೊಳೋದಕ್ಕೆ ಮಾಡಿದ್ದಾರೆ. ಸೊ ಇದು ಎಂಟ್ರಿ ಹಾಲು ಮತ್ತು ಯಾವುದು ಹೊರಗಡೆ ಸ್ಪೇಸ್ ಇದೆ ಅಲ್ವಾ ಛಾವಣಿ, ಅದು ಎರಡು ಮಡಿಗಿಲಿಂತ ಮಾಡಿದ್ದಾರೆ. ಬಟ್ ಇವು ಉಳ್ಕಿದ್ದು ಈ ಕಡೆ ಹಾಲ್ ಬಿಟ್ಟು ಈ ಕಡೆ ಬಂದರೆ ಎಲ್ಲ ಸ್ಲ್ಯಾಬ್ ಹಾಕ್ಸಿದ್ದಾರೆ. ಅಲ್ಲಷ್ಟ ಮಡಿಗೆ ಮನೆ, ಪೂರಾ ಏನು ಮಡಿಗೆ ಮನೆ ಇಲ್ಲ. ಸೊ ಇಲ್ಲಿ ಬಂದರೆ ದೇವರ ಮನೆ ನೋಡ್ಬೋದು. ಲೈಟ್ ಆನ್ ಮಾಡ್ತೀನಿ, ಕರೆಂಟ್ ಹೋಗಿದ್ದಾವೇನೋ. ಸೊ ಇದು ದೇವರ ಮನೆ ನಮ್ಮದು, ಈ ಥರ ಇದೆ. ನನ್ನ ಮಗಳನ್ನ ಕರ್ಕೊಂಡು ವಿಡಿಯೋ ಮಾಡೋತ್ತಿಗೆ ಸಾಕಾಗುತ್ತೆ, ಕಿಡಿಗೇಡಿ ಆಗಿಬಿಟ್ಟಿದ್ದಾಳೆ ನನ್ನ ಮಗಳು. ಸೊ ಇಲ್ಲಿ ಬಂದರೆ ಬಾತ್ರೂಮ್, ಸೊ ಬಾತ್ರೂಮ್ ಇದೆ. ಎಲ್ರಿಗೂ ಕಾಮನ್ ಆಗಿ ಎರಡು ಬಾತ್ರೂಮ್ ಕಟ್ಸಿದ್ದಾರೆ. ಒಳಗೆ ಬಾತ್ರೂಮು ಮತ್ತು ಇದು ಟಾಯ್ಲೆಟ್ ರೂಮು. ಸೊ ಇದು ಹಾಗೆ ಸ್ಟೋರೇಜ್ ರೂಮ್ ಥರ ಮಾಡಿದ್ದಾರೆ, ದಿನಸಿ ಅವನು ಇವನು ಇಟ್ಕೊಳ್ಳೋದಕ್ಕೆ ಈ ಥರ. ಮತ್ತು ಮೇಲ್ಗಡೆ ಅಟ್ಟ ಸಾಮಾನು ಅವು ಇವು ಇಟ್ಟಿದ್ದಾರೆ. ಸೊ ಇಲ್ಲಿ ಬಂದರೆ ಇದು ಹೊರಗಡೆ ಹಿತ್ತಲು ಬಾಗಿಲು, ಹೊರಗೆ ಹೋಗಲಿಕ್ಕೆ ಅದು ಬಾಗಿಲು ಆ ಕಡೆ ಹಾಕಿದ್ದಾರೆ. ಸೊ ಹಂಗಾಗಿ ಓಪನ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಸೊ ಇಷ್ಟೇ ಎಲ್ಲ. ಮೇಲೇನೂ ಇದೇ ಥರನ ಮನೆ ಇದೆ. ಎರಡು ಮನೆ ಮಾಡಿದ್ದಾರೆ ಮೇಲೆ ತಳಗೆ ಎರಡು ಅಂತಸ್ತಿಂದು. ಸೊ ಅದನ್ನು ತೋರಿಸ್ತೀನಿ. ಸೊ ಹೀಗೆ ಬಂದರೆ ಇಲ್ಲಿ ಸ್ಟೆಪ್ಸ್ ಇದ್ದಾವೆ, ಸ್ಟೆಪ್ಸ್ ಹತ್ಕೊಂಡು ಹೋಗಬೇಕು. ಒಂದೇ ಮನೆ ಇಲ್ಲ, ಮೇಲೆ ಕೆಳಗೆ ಸೇಮ್ ಇದೇ ಥರನ ಎರಡು ಮನೆ ಕಟ್ಸಿದ್ದಾರೆ. ಸೊ ಇಲ್ಲಿ ಬಂದರೆ ಈ ಥರ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದಾರೆ ಮನೆ. ಇಲ್ಲಿ ಸ್ಪೇಸ್ ಇದೆ ಮೇಲ್ಗಡೆ. ಮತ್ತಿದು ಪೂರ ಮೇಲ್ಗಡೆ, ಮೇಲೆ ಅಂತನೂ ಇಲ್ಲ, ಹಂಗೆ ಸಿಂಟ್ಯಾಕ್ಸು ಅದು ಇದು ಇಟ್ಟಿದ್ದಾರೆ. ಇಲ್ಲಿ ಬಂದರೆ ಇದು ಎಂಟ್ರಿ ಬಾಗಿಲು, ಎರಡು ಬಾಗಿಲಿದ್ದಾವೆ. ಇಲ್ಲಿ ಮಳೆ ಬಂದರೆ ಇದು ಬಾಗಿಲಿಗೆ ಇದಾಗುತ್ತೆ ಅನ್ನೋದಕ್ಕೆ ಎರಡು ಬಾಗಿಲು ಕುಂದ್ರಿಸಿದ್ದಾರೆ. ಸೊ ಇದು ಎಂಟ್ರಿ ಬಾಗಿಲು ಮೇಲ್ಗಡೆದ್ದು. ಸೊ ಇಲ್ಲಿ ಅಂತಲೇ ಇಲ್ಲ, ನನ್ನ ಹಸ್ಬೆಂಡ್ ವರ್ಕ್ ಮಾಡಲಿಕ್ಕೆ ಅಷ್ಟೇ ಯೂಸ್ ಮಾಡ್ತಾರೆ ಈ ಮನೇನ. ಸೊ ಈ ಥರ ಕೆಳಗಡೆ ನೆಟ್ವರ್ಕೇ ಬರೋದಿಲ್ಲ. ಸೊ ಹಂಗಾಗಿ ನನ್ನ ಹಸ್ಬೆಂಡ್ ಯಾವಾಗಲೂ ಇಲ್ಲೇ ಮೇಲೆ ಬಂದು ವರ್ಕ್ ಮಾಡ್ತಾರೆ. ಸೊ ನೋಡ್ಬೋದು ಈ ಥರ ಹಾಲ್ ಇದೆ. ಇದು ನನ್ನ ಹಸ್ಬೆಂಡಿಗೆ ಕಟ್ಸಿದ್ದು ಮನೆ. ಸೊ ಈ ಕಡೆ ಬಂದರೆ ಒಂದು ಬೆಡ್ರೂಮ್ ಇದೆ. ಒಂದು ನಿಮಿಷ ಲೈಟ್ ಆನ್ ಮಾಡ್ತೀನಿ. ಲೈಟ್ ಆನ್ ಮಾಡಲಿಕ್ಕೆ ಹಾಂ ಓಕೆ. ಸೊ ಇದು ಬೆಡ್ರೂಮ್. ಮನೆಗೆ ಗೆಸ್ಟ್ ಬಂದಾಗ ಅಷ್ಟೇ ಯೂಸ್ ಮಾಡ್ತೀವಿ ಇದನ್ನು. ಮೇಲೆ ಇರೋ ಮನೇನ ಎಲ್ಲರೂ ಕೂಡಿರ್ತೀವಲ್ವ, ಆವಾಗಷ್ಟೇ ಯೂಸ್ ಮಾಡೋದು. ಇಲ್ಲಾಂದರೆ ಉಳ್ಕಿ ಟೈಮಲ್ಲಿ ಇದು ಹೀಗೆ ಇರುತ್ತೆ ಖಾಲಿ. ಇದು ಬೆಡ್ರೂಮ್ ಒಂದು. ಇಲ್ಲಿ ಮೇಲ್ಗಡೆ ಒಂದೇ ಬೆಡ್ರೂಮ್ ಇರೋದು, ಕೆಳಗಡೆ ಎರಡು ಬೆಡ್ರೂಮ್ ಇದೆ. ಈ ಕಡೆ ಬಂದರೆ ಇದು ಕಿಚನ್. ಕಿಚನಿಗೆ ಎಂತನೂ ಮಾಡಿಲ್ಲ, ಜಸ್ಟ್ ಸ್ಪೇಸ್ ಬಿಟ್ಟಿದ್ದೀವಿ, ಎಂತನೂ ಮಾಡಿಸಿಲ್ಲ ಅವರು. ಕಿಚನಿಂದು ಇದು ಗ್ಯಾಸಿನ ಕಡ್ಡಿ ಅದು ಎಂತನೂ ಇಲ್ಲ, ಹಾಗೆ ಕಿಚನ್ ಮಾಡಿ ಇಟ್ಟಿದ್ದಾರೆ ಅಷ್ಟೇ. ಈ ಥರ ಇದೆ ಕಿಚನ್ ಮೇಲ್ಗಡೆದ್ದು. ಈ ಕಡೆ ಬಂದರೆ ಹೊರಗಡೆ ಬಾತ್ರೂಮ್ ಆಗಿದೆ. ಸೊ ಇಲ್ಲಿ ಬಂದರೆ ಒಗೆಯೋದಕ್ಕೆ ಕಲ್ಲು ಮಾಡಿದ್ದಾರೆ. ಮತ್ತು ಇದು ಬಾತ್ರೂಮು ಮತ್ತು ಟಾಯ್ಲೆಟ್ ರೂಮ್ ಎರಡು ಒಂದೇ ಮಾಡಿದ್ದಾರೆ. ಸೊ ಈ ಥರ ಸ್ಪೇಸ್ ಇದೆ ಇಲ್ಲಿ ಅರ್ಬಿ ಹಾಕ್ಕೊಳೋದಕ್ಕೆ. ಹೊರಗಡೆ ಅಲ್ಲಿ ಬಾಗಿಲು ಓಪನ್ ಆಗಲಿಲ್ಲ ಅಲ್ವಾ, ಈ ಥರ ಇದೆ ಇಲ್ಲಿ ಹೊರಗಡೆ ಹಿತ್ತಲು ಮನೆ. ಸೊ ನೋಡ್ಬೋದು, ಆ ಕಡೆ ದನ ಕಟ್ಟೋದದು. ಇದಿಷ್ಟು ನನ್ನ ಹಸ್ಬೆಂಡ್ದು ಮನೆ ಹಿತ್ತಲ ಈ ಥರ ಇದೆ. ಇದು ಹೊರಗಡೆ ಹಿತ್ತಲ ಬಾಗಿಲ ಕಡೆ ಇರೋ ಮನೆಗಳು. ಅದು ದನದ ಮನೆ. ಅಲ್ಲಿ ಮಠ ಇವರ ಮನೆ ಬರುತ್ತೆ. ಅಲ್ಲಿ ಮಠ ತೆಂಗಿನ ಗಿಡ ಅದಾವಲ್ವ, ಅಲ್ಲಿ ಮಠ ಇವ್ರದ್ದೇ ಜಾಗ, ಹಿತ್ತಲ ಬಾಗ್ಲ. ಸೊ ಇಷ್ಟೇ ಈ ಮನೆ ಇರೋದು. ಇಲ್ಲಿ ಅಟ್ಟ, ಇಲ್ಲಿ ಅದಿದಂತೆ ವೇಸ್ಟ್ ಸಾಮಾನು ಇಟ್ಟಿದ್ದಾರೆ. ಸೊ ಇಷ್ಟೇ. ಸೊ ಇಷ್ಟೇ ಮೇಲೆ ಕೆಳಗೆ ನನ್ನ ಹಸ್ಬೆಂಡ್ ಕಟ್ಟಿರೋ ಮನೆ, ನನ್ನ ಗಂಡನ ಮನೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you. Have a nice day. Bye.